ವ್ಯಸನಕಾರಣವೊಂದು ಹಸನಕಾರಣವೊಂದು ರಸಗಳೀಯೆರಡಕ್ಕಿಂತಾಳವಿನ್ನೊಂದು ಭೃಶ ವಿಶ್ವಜೀವಿತಗಭೀರತೆಯ ದರ್ಶನದ ರಸವದದ್ಭುತ ಮೌನ ಮಂಕುತಿಮ್ಮ. ಈ ಜಗತ್ತಿನ ಅದ್ಭುತ ಸೌಂದರ್ಯ ಎರಡು ವಿಷಯಗಳು ಎರಡು ಥರ ಮಾಡುತ್ತಂತೆ ಜನನ. ಒಂದು, ಕೆಲವು ಜನನ್ನ ವ್ಯಸನ ಕೇಳಿಸ್ಬಿಡುತ್ತಂತೆ, ಇನ್ನು ಕೆಲವರು ಅದರ ಸೌಂದರ್ಯಕ್ಕೆ ಮಾರು ಹೋಗ್ಬಿಡ್ತಾರೆ. ಅಂದರೆ ಖುಷಿಗೊಳಿಸತ್ತಂತೆ, ಹಸನಗೊಳಿಸ ಅಂದರೆ ಅವ್ರಿಗೆ ಖುಷಿಯಾಗತ್ತೆ ಆ ಸೌಂದರ್ಯ ನೋಡಿ. ಎರಡು ಥರನೂ ಆಗುತ್ತೆ. ಆದರೆ ಇವೆರಡಕ್ಕೂ ಮೀರಿದ ಒಂದು ವಸ್ತು ಇದೆ, ಒಂದು ವಿಷಯ ಇದೆ. ಏನಪ್ಪ ಅಂದರೆ, ಈ ವಿಶ್ವ ಅದ್ಭುತವಾಗಿದೆ ಸೌಂದರ್ಯ, ಅದರಲ್ಲಿ ಒಂದು ಗಂಭೀರತೆ ಇದೆ ಅಂತ. ಆ ಗಂಭೀರತೆಯ ಒಂದು ಮೌನ ಇದೆಯಲ್ಲ, ಅದು ಇನ್ನೂ ಅತ್ಯದ್ಭುತ ಅಂತ ಹೇಳ್ತಾರೆ. ಎಷ್ಟೋ ಸಲ ಒಂದು ಗಂಭೀರತೆಯಿಂದ ನಿಂತಿರುವ ಎತ್ತರದ ಪರ್ವತಗಳು ಅಥವಾ ತನ್ಪಾಡಿಗೆ ತಾನು ಹರಿತಿರೋ ನದಿಗಳು, ಶಾಂತ ರೀತಿಯಿಂದಿರೋ ಕೆರೆಗಳು, ಇದೆಲ್ಲ ನೋಡಿದಾಗ ಅದೆಷ್ಟು ಖುಷಿಯಾಗತ್ತೆ. ಆದರೆ ಅದರಲ್ಲೂ ಕೂಡ ಒಂದು ಮೌನ ಇದೆ. ಆ ಮೌನವನ್ನು ನಾವು ಸವಿಯೋಕೆ ಪ್ರಯತ್ನ ಮಾಡಬೇಕು. ಅದರಲ್ಲಿರೋ ಮಜಾನೇ ಬೇರೆ ಅಂತ ಇಲ್ಲಿ ಹೇಳ್ತಾರೆ. ನಮಸ್ಕಾರಗಳು.
ನಮಸ್ಕಾರಗಳು.